ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಮುಂದೆ ಒಂದು ದೊಡ್ಡ ಸತ್ಯ ರಿವೀಲ್ ಆಗ್ತದ. ಅದು ರಿವೀಲ್ ಮಾಡ್ತಿರೋದು ಯಾರು, ರಿವೀಲ್ ಆಗ್ತಿರೋ ಸತ್ಯ ಏನು, ಆನಂತರ ತಾಂಡವ್ ರಿಯಾಕ್ಷನ್ ಹೇಗಿರಬಹುದು, ಯಾಕಾಯ್ತು, ಏನಾಯ್ತು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಂಭ್ರಮ ಸಡಗರ ಎಲ್ಲ ಮೇರದ, ಮನೆಯಲ್ಲಿ ಮದುವೆ ಸಂಭ್ರಮದ ವಾತಾವರಣ. ಆದ್ರೆ ಅಲ್ಲಿ ಲಕ್ಷ್ಮಿಯ ಮನೆ ಆಬ್ಸೆಂಟ್ ಆಗಿದೆ. Because super ದಂಪತಿ ಪ್ರೋಗ್ರಾಮ್ಗೆ ಹಳ್ಳಿಗೆ ಹೋಗಿರೋದ್ರಿಂದಾಗಿ ಅವರು ಇಲ್ಲಿಗೆ ಆಗಮನ ಆಗ್ತಿಲ್ಲ. ಆದ್ರೆ ಇಲ್ಲಿ ತಾಂಡವ ಹಾಗೆ ಭಾಗ್ಯ ಇಬ್ರು ಕೂಡ ತುಂಬಾ ಮುದ್ದಾಗಿ ಮದುಮಗ ಮದುಮಗಳಾಗಿ ರೆಡಿ ಆಗಿದ್ದಾರೆ ಹದಿನಾರನೇ ವರ್ಷದ ಮದುವೆ ವಾರ್ಷಿಕೋತ್ಸವನ ಆಚರಿಸೋದಕ್ಕೆ. ಈ ಕಡೆ ಭಾಗ್ಯಗೂ ಗೊತ್ತು, ತಾಂಡವ್ಗೂ ಗೊತ್ತು, ಇದು ಯಾವ್ದನ್ನ ಕೂಡ ನಾವಿಬ್ರು ನಮಗೋಸ್ಕರ ಮಾಡ್ಕೋತಿಲ್ಲ, ಎಲ್ಲ ಕೂಡ ಮಕ್ಕಳಿಗೋಸ್ಕರ ಅಂತ. ಆದ್ರೆ ಇಲ್ಲಿ ಸ್ವಲ್ಪ ಎಮೋಷನಲ್ ಆಗ್ಬಿಡ್ತಾಳೆ, ಸ್ವಲ್ಪ ಏನು ಪೂರ್ತಿಯಾಗಿ ಎಮೋಷನಲ್ ಆಗ್ತಾಳೆ ಪೂಜಾ. ಅದಕ್ಕೆ ಕಾರಣ ಏನು ಅನ್ನೋದನ್ನ ಅಕ್ಕನ ಬಳಿ ಹೇಳೋಕ್ಕಾಗೋದಿಲ್ಲ. ಆದ್ರೆ ಇಲ್ಲಿ ಅಕ್ಕ ಮತ್ತೆ ಭಾವ ಯಾವುದೇ ಕಾರಣಕ್ಕೂ ಕೂಡ ಡಿವೋರ್ಸ್ ಆಗ್ಬಾರ್ದು, ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಕೂಡ ಹೇಳ್ತಾಳೆ. ಈ ಕಡೆ ಖಂಡಿತ ಆ ರೀತಿ ಆಗೋದಿಲ್ಲ, ನಾನು ನಿಮ್ಮ ಭಾವ ಯಾವತ್ತೂ ಕೂಡ ಜೊತೆಯಾಗೆ ಇರ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಅಕ್ಕನೇ ಧೈರ್ಯನ ತುಂಬ್ತಾರೆ. ಈ ಕಡೆ ಶ್ರೇಷ್ಠ ಗತಿ ಅಂತೂ ಹೇಳುತ್ತಿರೋದು, ತಾನೇ ಕಿತ್ತಾಕಿ ತಾನೇ ಮತ್ತೆ ಹಾರ ಹಾಕಿ ನಂತರ ಬಿದ್ದು ತಾಂಡವತ್ರ ಬೈಸ್ಕೊಂಡು ಉಗಿಸ್ಕೊಂಡು ಅಲ್ಲೇ ಟೆರೆಸ್ ಮೇಲೆ ಸೆಟಲ್ ಆಗ್ಬಿಟ್ಟಿದ್ದಾಳೆ. ಈ ಕಡೆ ತಾಂಡವ್ ಮತ್ತೆ ಭಾಗ್ಯ ಇಬ್ರು ಕೂಡ ಹಸೆಮಣೆ ಮೇಲೆ ಕುತ್ಕೊಂಡಿದ್ದಾರೆ. ಎಲ್ಲಾ ರೀತಿಯ ಫಂಕ್ಷನ್ಸ್, ಎಲ್ಲಾ ರೀತಿಯ ರಿಚುವಲ್ಸ್ ನಡೀತಾ ಇದೆ, ಪುರೋಹಿತರು ಕೂಡ ಬಂದಿದ್ದಾರೆ. ನಂತರ ಈ ಕಡೆ ಪೂಜಾ ಇದೇನಿದು ಶ್ರೇಷ್ಠನೇ ಇಲ್ವಲ್ಲ, ಅವಳನ್ನ ಕರೆದಿದ್ದೇ ಉರ್ಕೋಬೇಕು ಅಂತ, ಅವಳೇ ಕಾಣಿಸ್ತಿಲ್ವಲ್ಲ ಅಂತ ಅನ್ಕೊಂಡು ಅವಳನ್ನ ಹುಡ್ಕೊಂಡು ಟೆರೆಸ್ ಮೇಲೆ ಹೋದಾಗ ಟೆರೆಸ್ ಅಲ್ಲಿ ಇರ್ತಾಳೆ ಈ ಕಡೆ ಶ್ರೇಷ್ಠ. ಏನಿದು ಇಲ್ಲಿ ಬಂದ್ಬಿಟ್ಟಿದ್ಯಾ, ಮೊದ್ಲು ಬಾ, ನೀನನ್ ಕರ್ದಿದ್ಯಾಕೆ, ಅಲ್ಲಿರ್ಬೇಕು ತಾನೆ ಫಂಕ್ಷನ್ ಅಲ್ಲಿ, ಇಲ್ಲಿ ಯಾಕಿರೋದು ನೀನು ಅಂತ ಕೇಳ್ತಿದ್ರೆ ಏನು ಯಾವಾಗ್ಲೂ ನಾನು ಅಂಟ್ಕೊಂಡಾಗೆ ಇರ್ತೀಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ, ಎಲ್ಲಿ ಹೋದ್ರು ಬಾಲ ತರ ಬಂದ್ಬಿಡ್ತೀಯಲ್ಲ ಅಂತಿದ್ರೆ ನೀನು ನಮ್ಮ ಭಾವಂಗ್ ಅಂಟ್ಕೊಂಡಂಗೆ ಇರ್ತೀಯ ಎಲ್ಲಿ ಹೋದ್ರುನು ಅಂತ ಹೇಳ್ತಿದ್ರೆ ನಾನಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಪೂಜಾ, ನಾನ್ ಯಾವತ್ತು ನಿಮ್ಮ ಭಾವ ತಾಂಡವಿಂದ ಬಿದ್ದವಳಲ್ಲ, ಅವಳೇ ಅವನೇ ನನ್ನ ಹಿಂದೆ ಬಿದ್ದಿದ್ದು ಅಂತ ಹೇಳ್ತಿದ್ರೆ ಅವ್ರೇನು ಬಿದ್ರು, ಮದ್ವೆ ಆಗಿತ್ತು ಅಂತ ಗೊತ್ತಿತ್ತಲ್ವಾ, ನೀನ್ ಯಾಕೆ ಸುಮ್ನೆ ಆದೆ? ಇಬ್ರು ಕೂಡ ಖತರ್ನಾಕೆ. ನಮ್ ಭಾವ ಏನ್ ಸಾಚ ಅಂತ ನಾನ್ ವಹಿಸ್ಕೊಂಡ್ ಮಾತಾಡ್ತಿಲ್ಲ, ಆ ಮನುಷ್ಯ ಸಾಚ ಇದ್ದಿದ್ರೆ ಇದೆಲ್ಲ ನಡೀತಾನೆ ಇರ್ಲಿಲ್ಲ. ನೋಡು ನೀವಿಬ್ರು ಏನ್ ಸಾಮಾನ್ಯ ಅಲ್ಲ, ಸುಮ್ನೆ ಬರ್ತಾ ಇರು ಅಲ್ಲಿ ಅಂತ ಹೇಳಿದಕ್ಕೆ ಬರಲ್ಲ ನಾನು, ಸುಮ್ನೆ ಹೋಗ್ತಾ ಇರು ಅಂತ ಶ್ರೇಷ್ಠ ಹೇಳ್ತಾಳೆ. ಸರಿ ಆಯ್ತು, ಅತ್ತೆ ಕರಿತೀನಿ, ಅತ್ತೆ ಕರ್ದಂಗ್ ನೀನ್ ಬರ್ಲೇಬೇಕಲ್ವಾ, ಅತ್ತೆ ನೋಡಿ ಶ್ರೇಷ್ಠ ಬರ್ತಾನೆ ಇಲ್ಲ ಶ್ರೇಷ್ಠ ಅವರು ಅಂತ ಶುರು ಮಾಡ್ಕೊಂಡ್ಬಿಟ್ರೆ ಈ ಕಡೆ ಶ್ರೇಷ್ಠನ ಎಳ್ಕೊಂಡ್ ಕರ್ಕೊಂಡು ಹೋಗೇ ಬಿಡ್ತಾಳೆ ಪೂಜಾ. ಇಲ್ಲಿ ತಾಂಡವ ಹಾಗೆ ಭಾಗ್ಯಗೆ ಸಾಕಷ್ಟು ರೀತಿಯಲ್ಲಿ ಶಾಸ್ತ್ರಗಳನ್ನ ಮಾಡ್ತಿದ್ದಾರೆ. ಇಬ್ಬರ ಕೈಯಲ್ಲೂ ಕೂಡ ಹಾರನ ಬದಲಾಯಿಸ್ಕೋತಾರೆ, ಬದಲಾಯಿಸಿಸ್ತಾರೆ. ನಂತರ ಈ ಕಡೆ ಕೈ ಕೈ ಹಿಡಿದು ಎಲ್ಲಾ ರೀತಿಯ ಘೋಷಗಳನ್ನ ಮಂತ್ರಗಳನ್ನ ಹೇಳ್ತಾ ಶಾಸ್ತ್ರನ ಮಾಡ್ತಿದ್ರೆ ಎಲ್ಲ ಜನಗಳು ಇದ್ದಾರೆ, ಸಾಕ್ಷಿಯಾಗಿದ್ದಾರೆ.
ಕುಸುಮ ಅವರು ಹಾಗೆ ಸುನಂದ ಎಲ್ಲರೂ ಕೂಡ ಖುಷಿಯಿಂದ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಪೂಜಾ ಅಂತೂ ತುಂಬಾ ಖುಷಿಯಾಗಿದ್ರೆ ಈ ಕಡೆ ಪ್ರತಿಯೊಂದನ್ನ ನೋಡಿ ಶ್ರೇಷ್ಠ ಉರ್ಕೋತಾ ಇದ್ದಾಳೆ. ಈ ಕಡೆ ತಾಂಡವೇನ್ ಕಡಿಮೆ ಇಲ್ಲ, ಕೈನ ಯಾವಾಗ ಬಿಟ್ರೆ ಸಾಕಲ್ಲಪ್ಪ ಅಂತ ಹೇಳ್ತಿದ್ದಾನೆ. ಇದೆಲ್ಲವೂ ಕೂಡ ಭಾಗ್ಯಗೆ ಅರ್ಥ ಕೂಡ ಆಗ್ತದೆ. ಮಕ್ಕಳಂತೂ ಅಪ್ಪ ಅಮ್ಮ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಅವ್ರ ಖುಷಿಗೆ ಎಲ್ಲೇನೆ ಇಲ್ಲ. ನಂತರ ಈ ಕಡೆ ಇಬ್ರು ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿಸಿದ್ರೆ ಈ ಕಡೆ ಭಾಗ್ಯ, ದೇವ್ರ ನನ್ಗೆ ಗೊತ್ತಿದೆ ನನ್ನ ಗಂಡಂಗೆ ನಾನು ಇಷ್ಟ ಇಲ್ಲ ಅಂತ, ನಾನು ನನ್ನ ಮಕ್ಕಳನ್ನ ಉಳಿಸ್ಕೋಬೇಕಾಗಿದೆ, ಅದಕ್ಕೋಸ್ಕರ ನನ್ನ ಗಂಡನ್ನ ಉಳಿಸ್ಕೋಬೇಕು, ದಯವಿಟ್ಟು ಎಂದೂ ಕೂಡ ಅವ್ರ ಬಾಯಿಂದ ಡಿವೋರ್ಸ್ ಅನ್ನೋ ಮ್ಯಾಟರ್ ಬರ್ದೇ ಇರುವ ಹಾಗೆ ನೋಡ್ಕೋತಂದೆ, ಜೊತೆಗೆ ಮಕ್ಳಿಗೋಸ್ಕರ ನಾವಿಬ್ರು ಎಂದೂ ಕೂಡ ದೂರ ಆಗದೆ ಜೊತೆಲಿರುವ ಹಾಗೆ ಮಾಡು ಅಂತ ಕೇಳ್ಕೊಂಡ್ರೆ ಆ ಕಡೆ ತಾಂಡವಂತೂ ಡಿವೋರ್ಸ್ ಕೊಟ್ಟು ತೊಲಗ್ಸೋಣ ಅಂತ ಅನ್ಕೊಂಡು ಸಂಸಾರ ಬಂಧನಕ್ಕೆ ಮತ್ತೆ ಲೋಕ ಅನ್ನಲ್ಲ ಮಂಗ್ಳ ಮಕ್ಳಿಗೋಸ್ಕರ ದೇವ್ರ ದಯವಿಟ್ಟು ಮತ್ತೆ ಮಕ್ಳಿಗೋಸ್ಕರ ಸಂಸಾರ ಬಂಧನಕ್ಕೆ ಲಾಕ್ ಆದೆ. ಆದ್ರೆ ತುಂಬಾ ದಿನ ಇದನ್ನ ನನ್ನಿಂದ ಸಹಿಸ್ಕೊಳಕ್ ಆಗಲ್ಲ ಅನ್ಸ್ತದೆ. ಮೊದ್ಲು ಅಪ್ಪ ಅಮ್ಮ ಮಕ್ಳಿಗೆಲ್ಲರಿಗೂ ನನ್ ಮೇಲೆ ಪ್ರೀತಿ ಬರೋ ಹಾಗೆ ಮಾಡಿ ಅವ್ರಿಗೆ ಅರ್ಥ ಮಾಡಿಸಿ ಅವ್ರ ಪ್ರೀತಿನ ಗಳಿಸ್ಕೊಂಡು ಆ ನಂತರ ಮತ್ತೆ ಅವಳಿಗೆ ಡಿವೋರ್ಸ್ ಕೊಟ್ಟು ಇದರಿಂದ ಬಿಡುಗಡೆ ಹೊಂದಬೇಕು, ದಯವಿಟ್ಟು ಆದಷ್ಟು ಬೇಗ ಅದನ್ನ ನೆರವೇರಿಸು ತಂದೆ ಅಂತ ಕೇಳ್ಕೊತಿದ್ದಾರೆ ತಾಂಡವ್. ಇಷ್ಟು ಅಜಗಜಾಂತರ ವ್ಯತ್ಯಾಸ ಇಬ್ಬರ ನಡುವೆ. ನಂತರ ದೊಡ್ಡವ್ರ ಆಶೀರ್ವಾದ ತಗೊಳ್ಳಿ, ಎಲ್ವೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ನಂತರ ಕುಸುಮ ಅವರು ಹಾಗೆ ಧರ್ಮ ಅಂಕಲ್ ಆಶೀರ್ವಾದವನ್ನ ತಾಂಡವ್ ಹಾಗೆ ಭಾಗ್ಯ ತಗೊಂಡಾಗ ನೂರ್ ಕಾಲ ಇಬ್ರು ಕೂಡ ಖುಷಿಯಾಗಿರಿ. ನೋಡಿ ಮಕ್ಕಳ, ಸಂಸಾರದಲ್ಲಿ ಕೆಲವೊಂದು ವಿಷಯ ಬರುತ್ತೆ ಹೋಗುತ್ತೆ, ಎಲ್ಲವನ್ನೂ ಕೂಡ ಮರೀತಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇಬ್ರು ಮಕ್ಳುಗಳಿದ್ದಾರೆ, ಆ ಮಕ್ಳುಗಳಿಗೋಸ್ಕರನಾದ್ರೂ ಈ ಡಿವೋರ್ಸ್ ಎಲ್ಲವನ್ನ ಬಿಟ್ಟು ಒಂದಾಗಿದ್ರ ಹೀಗೆ ಖುಷಿ ಖುಷಿಯಿಂದ ನಗ್ನಗ್ತಾ ಇರಿ ಅಂತಾರೆ. ನಂತರ ಈ ಕಡೆ ಧರ್ಮ ಅಂಕಲ್ ಕೂಡ ನನ್ಗೆ ಅಳಿಯ ಮಗ ಬೇರೆ ಅಲ್ಲ, ಮಗಳು ಬೇರೆ, ಸೊಸೆ ಬೇರೆ ಅಲ್ಲ, ಇಬ್ರು ಕೂಡ ಒಂದೇನೆ, ಇಬ್ರು ಕೂಡ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾರೆ. ಈ ಕಡೆ ಹೌದಪ್ಪ ನಂಗೆ ತುಂಬಾ ಚೆನ್ನಾಗ್ ಗೊತ್ತು ನಿಮ್ಗೆ ಸೊಸೆನೂ ಮಗನೂ ಅಂದಾಗ ಮಗನೇ ಬಿಟ್ಟು ಸೊಸೆ ಆಯ್ಕೆ ಮಾಡ್ಕೋತೀರಾ ಅಂತ, ಎಷ್ಟು ಸರಿ ಅದು ಪ್ರೂವ್ ಆಗಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಬೀಗ್ರನ ಆಶೀರ್ವಾದ ತಗೋಬೇಕಾಗಿದೆ ಅಂದ್ರೆ ಈ ಕಡೆ ತಾಂಡವ ಅತ್ತೆ ಮಾವನ ಆಶೀರ್ವಾದ ತಗೊಳಕ್ ಹೋಗ್ತಾನೆ. ಈ ಕಡೆ ಅತ್ತೆ ಮಾವ ಇಬ್ರು ಕೂಡ ಆಶೀರ್ವಾದ ಮಾಡ್ತಾರೆ. ನೋಡು ಭಾಗ್ಯ, ಬಡವ್ರ ಮನೆ ಹೆಣ್ಮಕ್ಳೇ ಹಾಗೆ ಗಂಡನ್ ಮನೆ ಬಿಟ್ಟು ಎಂದೂ ಕೂಡ ಬರಬಾರ್ದು, ನೀವಿಬ್ರು ನೂರ್ ಕಾಲ ಖುಷಿಯಾಗಿದ್ರೆ ಅಷ್ಟೇ ಸಾಕು. ನೋಡಿ ಅಳಿ ಅಂದ್ರೆ ಆಗಿದ್ದೇನೋ ಎಲ್ವನ ಕೂಡ ಮರ್ತು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಳಿಗೋಸ್ಕರ ಇಬ್ರು ಕೂಡ ಒಂದಾಗಿದಾರ, ಅದೇ ರೀತಿ ನೂರ್ ಕಾಲ ಚೆನ್ನಾಗಿರಿ. ನೋಡು ಭಾಗ್ಯ, ಒಂದ್ ದಿನಕ್ಕೆ ಅಂತ ಕೂಡ ನನ್ನ ಮನೆಗೆ ಬರಬೇಡ, ಕಷ್ಟ ನಷ್ಟ ಏನೇ ಇದ್ರೂ ಕೂಡ ಎಲ್ವನ ಕೂಡ ಇದೇ ಮನೆಯಲ್ಲಿ ಇದ್ದು ಸಾಧಿಸು, ನೆರವೇರ್ಸು, ಜೀವನ ಮಾಡು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ಸುನಂದ್ ಅವರು ಕೂಡ. ನೋಡಿದ್ಯಾ ಶ್ರೇಷ್ಠ, ದೊಡ್ಡೋರು ಎಷ್ಟು ಆಶೀರ್ವಾದ ಮಾಡ್ತಿದ್ದಾರೆ, ಅದು ಎಷ್ಟು ಸ್ಟ್ರಾಂಗ್ ಅಂತ ಗೊತ್ತಾ? ನೀನ್ ಏನೇ ಮಾಡಿದ್ರು ಭಾವ ಮತ್ತೆ ಅಕ್ಕನ ದೂರ ಮಾಡೋಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ ಮೊದ್ಲು ಈಗ ಕಳ್ಸ್ಕೊಳ್ಳೋದು ಒಳ್ಳೇದು ನೀನು ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಹುಡ್ಕೊಂಡು ಹೊರಟೇ ಬಿಡ್ತಾಳೆ. ಈ ಕಡೆ ಕೋಪ ಬರ್ತದೆ, ಕೋಪದಲ್ಲಿ ಗಾಡಿ ಓಪನ್ ಮಾಡೋಕ್ ನೋಡಿದ್ರೆ ಗಾಡಿ ಓಪನ್ ಮಾಡೋಕೆ ಕೀನೇ ಇಲ್ಲ. ನಂತರ ಈ ಕಡೆ ಕೀ ತಗೊಳ್ಳೋಣ ಅಂತ ಒಳಗಡೆ ಬಂದ್ರೆ ರೂಮಲ್ಲಿ ಈ ಕಡೆ ಕೆಲವೊಂದು ಶಾಸ್ತ್ರಗಳಿಗೆ ಮಕ್ಳುಗಳು ಮಡಿಕೆನ ಅಲಂಕಾರ ಮಾಡ್ತಿರ್ತವೆ, ಉಂಗುರ ತೆಗಿ ಹುಡ್ಕೋ ಶಾಸ್ತ್ರಕ್ಕೆ. ಆಗ ಪೂಜಾ ಬರ್ತಿದ್ದಾಗೆ ಎಲ್ಲ ಆಯ್ತಾ ಅಂದಾಗ ಆಯ್ತು, ನೋಡ್ತೀಯ ಚಿಕ್ಕಿ, ಎಲ್ಲ ನನ್ನಿಂದಾನೆ, ನಾನೇ ಹೀರೋ ಇದಕ್ಕೆಲ್ಲ ಅಂದಾಗ ಹೇಗೆ ಅಂತ ಕೇಳಿದಕ್ಕೆ ಹೇಗೆ ಅಂತ ಕೇಳ್ತಿದ್ಯಲ್ಲ, ನನ್ನಿಂದಾನೆ ಅಲ್ವಾ, ನಾನು ಪ್ರಜ್ಞೆ ತಪ್ಪಿ ನಾಟಕ ಮಾಡಿದ್ರಿಂದಾನೆ ಪಪ್ಪ ಇದನ್ನೆಲ್ಲ ಮಾಡಿದ್ದು, ಒಪ್ಕೊಂಡಿದ್ದು, ಅಮ್ಮನ ಜೊತೆ ಚೆನ್ನಾಗಿರೋದು, ಅಂದಮೇಲೆ ಇದಕ್ಕೆಲ್ಲ ನಾನೇ ತಾನೇ ಕಾರಣ ಅಂತ ಹೇಳಿ ಹೇಳ್ತಿದ್ರೆ ಬಾಯಿ ಮುಚ್ಚು, ಯಾರಾದ್ರೂ ಕೇಳಿಸ್ಕೊಂಡ್ರೆ ಅಂತ ಬಾಯಿ ಮುಚ್ಚಿಬಿಟ್ರೆ ಸು ಪೂಜಾ ಆಲ್ರೆಡಿ ಇಲ್ಲಿ ಕೇಳಿಸ್ಕೋಬೇಕಾದವರು ಕೇಳಿಸ್ಕೊಂಡು ಆಗ ಬಿಟ್ಟಿದೆ. ಶ್ರೇಷ್ಠ ಎಲ್ವನ್ನ ಕೇಳಿಸ್ಕೊಂಡಿದ್ದೆ ಉರ್ಕೊಂಡು ಆಚೆ ಬರ್ತಾಳೆ. ಏನು ಹಾಗಿದ್ರೆ ಇದು ಎಲ್ಲವೂ ಕೂಡ ನಾಟಕನ? ಈ ಪಿಳ್ಳೆಗಳು ಕೂಡ ನನ್ನ ಜೀವನಕ್ಕೆ ಅಡ್ಡ ಬಂದ್ಬಿಟ್ವ. ಇಷ್ಟು ದಿನ ಕುಸುಮ ಆಂಟಿ, ಸುನಂದ, ಪೂಜಾ ಎಲ್ಲರೂ ಕೂಡ ಅಡ್ಡ ಬಂದಿದ್ರೆ ಇವುಗಳ ಇನ್ನೋಸೆಂಟ್ ಅಂತ ಅನ್ಕೊಂಡಿದ್ದೆ, ತಪ್ಪಾಯ್ತಾ ಮಕ್ಕಳು ಹಾಗೆ ಹೇಗೆ ಅಂತ. ಅವತ್ತು ಸ್ವಲ್ಪ ಅರ್ಧ ಸತ್ಯ ಗೊತ್ತಾಯ್ತು, ಇವತ್ತು ಪೂರ್ತಿ ಕೂಡ ಕ್ಲಿಯರ್ ಆಯ್ತು. ಈ ಮಕ್ಕಳು ಕೂಡ ಆಟ ಆಡೋಕ್ ಬಂದ್ಬಿಟ್ರ, ಖಂಡಿತ ನಾನು ಎಚ್ಚೆತ್ಕೊಳ್ಳೇಬೇಕು. ಹೌದು, ಇದೇ ಸಿಕ್ಕಿದ ಚಾನ್ಸ್ ಅಲ್ವಾ? ತಾಂಡವ್ ಮಗಂಗೋಸ್ಕರ ಇಲ್ಲಿದಾನೆ, ಅವನಿಗೇನಾದ್ರೂ ಸತ್ಯ ಗೊತ್ತಾದ್ರೆ ಒಂದ್ ಗಳಿಗೆ ಕೂಡ ಇರೋದಿಲ್ಲ. ಈಗ್ಲೇ ಎಲ್ಲರಿಗೂ ಹೋಗ್ದು ಮನೆಯಿಂದ ಆಚೆ ಬರ್ತಾ ಇರ್ತಾನೆ. ಈ ಒಂದು ಗಳಿಗೆನ ಯಾವ್ದೇ ಕಾರಣಕ್ಕೂ ನಾನು ಮಿಸ್ ಮಾಡ್ಕೋಬಾರ್ದು ಅಂತ ಅನ್ಕೋತಾಳೆ. ನಂತರ ಈ ಕಡೆ ಆ ಎಲ್ಲಾ ರೀತಿ ಶಾಸ್ತ್ರ ರೆಡಿ ಆಯ್ತಾ, ತಗೊಂಡ್ ಬರ್ತೀಯ ಅಂತ ಕುಸುಮ ಅವರು ಪೂಜಾನ ಕೇಳ್ತಿದ್ರೆ ಅದಕ್ ಮುನ್ನ ಒಂದು ಸರ್ಪ್ರೈಸ್ ಇದೆ, ಕೇಕ್ ಕಟಿಂಗ್ ಅಂತ ಹೇಳ್ತಾರೆ. ಕೇಕ್ ಕಟಿಂಗ್ ಅಂದಾಗ ಹೌದು, ಇದೆಲ್ಲ ತಾತಂದೆ ಪ್ಲಾನ್ ಅಂತಾರೆ. ಹೌದು, ನನ್ನ ಮಗ ಮತ್ತೆ ಸೊಸೆ ಚೆನ್ನಾಗಿರ್ತಾರೆ ಅಂದ್ರೆ ಅದಕ್ಕೋಸ್ಕರ ಇದು ಎಲ್ವನ ಕೂಡ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಇವತ್ತಂತೂ ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರ ಅಂತ ಕುಸುಮ ಅವರು ಹೇಳ್ತಾರೆ. ನಂತರ ಈ ಕಡೆ ಕೇಕ್ ಕಟಿಂಗ್ ಆಗುತ್ತೆ, ಇಬ್ರು ಕೂಡ ಗಂಡ ಹೆಂಡತಿ ತಿನ್ನಿಸ್ಕೋತಾರೆ. ಬಟ್ ಮನ್ಸ್ಗಂತೂ ಇಷ್ಟ ಇಲ್ಲ, ಮಕ್ಳಿಗೋಸ್ಕರ ಮಾಡ್ತಿದ್ದಾರೆ. ಮಕ್ಳಂತೂ ಫುಲ್ ಖುಷಿಯಾಗಿದ್ದಾರೆ, ಎಲ್ರು ಕೂಡ ಖುಷಿಯಾಗಿದ್ದಾರೆ. ನಂತರ ಈ ಕಡೆ ಪೂಜಾ ಫೋಟೋ ತೆಗಿತಿದ್ದಾಳೆ, ಗಂಡ ಹೆಂಡತಿ ಮಕ್ಳದು ಎಲ್ಲರ ಫೋಟೋ ತೆಗೀತಿದ್ರೆ ಇದನ್ನೆಲ್ಲ ನೋಡಿ ಶ್ರೇಷ್ಠ ಹುಡ್ಕೋತಾಳೆ. ಜೊತೆಗೆ ಎಷ್ಟೊತ್ತು ಈ ಸಂಭ್ರಮ ಸಡಗರ ಎಲ್ಲ, ಒಮ್ಮೆ ತಾಂಡವ್ಗೆ ವಿಷಯ ಗೊತ್ತಾದ್ರೆ ಎಲ್ಲ ಕೂಡ ಇಲ್ಲೇ ಸಮಾಧಿ ಆಗ್ಬಿಡುತ್ತೆ ಅಂತ ಅನ್ಕೋತಾಳೆ. ನಂತರ ಎಲ್ಲಾ ರೀತಿಯ ಕಾರ್ಯಗಳು ಎಲ್ಲವೂ ಕೂಡ ಮುಗಿಯತ್ತೆ. ಇನ್ನೂ ಕೂಡ ಶ್ರೇಷ್ಠ ಇದ್ದಾಳೆ, ಕತ್ಲಾಗಿದೆ. ತಾಂಡವ್ನ ಕರ್ಕೊಂಡು ಮಾತಾಡ್ಬೇಕು ಅಂತ ಟೆರೆಸ್ ಮೇಲೆ ಬರ್ತಾಳೆ. ಏನಿದು ಶ್ರೇಷ್ಠ ಇದೆಲ್ಲ, ಯಾರಾದ್ರೂ ನೋಡಿದ್ರೆ ಅಂದಾಗ ಏನ್ ನೋಡಿದ್ರೆ ಮಾಡಿದ್ರೆ ಅಂತಾನೆ ಮಾತಾಡ್ತಿದ್ಯಲ್ಲ ತಾಂಡವ್, ನಿನ್ಗೇನಾಗ್ತಿದೆ ಅಂತ ಗೊತ್ತಾ? ನಿನ್ ಸುತ್ತಮುತ್ತ ನೀನ್ ಇಲ್ಲಿರೋದು ನಿನ್ ಮಗಂಗೋಸ್ಕರ ಅಲ್ವಾ? ನಿನ್ ಮಗ ಆರೋಗ್ಯ ಚೆನ್ನಾಗಿಲ್ಲ, ಆರೋಗ್ಯ ಹಾಳಾಗ್ಬಿಡತ್ತೆ ಅಂತ. ಆದ್ರೆ ಸತ್ಯ ಗೊತ್ತಿದ್ಯಾ? ಅದ್ ಎಲ್ವೂ ಕೂಡ ಸುಳ್ಳು. ಗುಂಡಣ್ಣಂಗೆ ಏನೂ ಆಗಿಲ್ಲ, ತನ್ಮಯ್ ತುಂಬಾ ಚೆನ್ನಾಗಿದ್ದಾನೆ, ಅವನು ಆರೋಗ್ಯವಾಗಿದ್ದಾನೆ. ಇದೆಲ್ಲ ನಿಮ್ಮ ಅತ್ತೆ ಹಾಗೆ ನಿಮ್ಮಮ್ಮ ಎಲ್ಲ ಸೇರ್ಕೊಂಡು ಪೂಜಾ ಸೇರ್ಕೊಂಡು ಆಡ್ತಿರೋ ನಾಟಕ ಅಂತಾರೆ. ಮಾತನ್ ಕೇಳಿ ಶಾಕ್ ಆಗ್ತಾನೆ ತಾಂಡವ್. ಏನ್ ಮಾತಾಡ್ತಿದ್ಯಾ ಶ್ರೇಷ್ಠ ಅಂದಾಗ, ಹೌದು ನಾನ್ ನಿಜಾನೇ ಹೇಳ್ತಿದ್ದೀನಿ, ನಿನ್ನ ಮಗ ತನ್ಮಯ್ ಮಾತಾಡೋ ಮಾತನ್ನ ಕೇಳಿಸ್ಕೊಂಡೆ, ಅವತ್ತೇ ಇತ್ತು ನನಗೆ ಡೌಟ್, ಆದ್ರೆ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ, ಇವತ್ತು ಕ್ಲಾರಿಟಿ ಸಿಕ್ತು. ನೋಡಿದ್ಯಾ ನೀನು ಭಾಗ್ಯ ಜೊತೆ ಒಂದಾಗ್ಬೇಕು ಅಂತ ಎಷ್ಟೆಲ್ಲ ಮಾಡಿದ್ದಾರೆ ಅಂತ ಅಂತಂದ್ರೆ ಇದೆಲ್ಲ ಕೂಡ ಭಾಗ್ಯದ ಐಡಿಯಾ ಅಂತ ತಾಂಡವ್ ಅನ್ಕೋತಿದ್ದಾನೆ. ಹಾಗಿದ್ರೆ ವಿಷಯ ಗೊತ್ತಾಗ್ತಿದ್ದಾಗೆ ತಾಂಡವ್ ಬಿರುಗಾಳಿ ಎಬ್ಬಿಸ್ಬಿಡ್ತಾನೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.